ಗೆಲುವಿದು ಜನರ ಗೆಲುವಾಗಿದೆ ಭಾಳಷ್ಟು ಚುನಾವಣೆ ಪೂರ್ವದಲ್ಲಿ ಗೊಂದಲಮಯವಾಗಿತ್ತು ಚಿಕ್ಕೋಡಿ ಅಂದರೆ ಜಾತಿ ಧರ್ಮ ಭಾಷೆ ಎಲ್ಲನೂ ಸುತ್ತಾಗ್ತಾಯಿತ್ತು ಸೊ ಅವ್ರಿಗಿನ್ನ ಅವ್ರಿಗೆ ಅಕ್ಕ ಅನ್ನೋ ಪ್ರಶ್ನೆ ನೂರ ಚುನಾವಣೆ ಅಭಿವೃದ್ಧಿ ದೃಷ್ಟಿ ಮಾಡದೆ ಅನಾವಶ್ಯಕ ಗೊಂದಲ ಸೃಷ್ಟಿ ಮಾಡುವಂಥ ಪ್ರಯತ್ನ ನಮ್ಮ ವಿರೋಧಿಗಳು ಮಾಡುವಂಥ ಪ್ರಯತ್ನ ಮಾಡಿದರು ಆದರೂ ಕೂಡ ಜನಗೆ ಜನ ಅದಕ್ಕೆ ಮನ್ನಣೆ ಕೊಟ್ಟಿಲ್ಲ ಯಾರು ಕೆಲಸ ಮಾಡಿದ್ವಿ ಮೂವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷ ಮಾಡುವಂಥ ಸಾಧನೆ ಗ್ಯಾರಂಟಿ ಇವೆಲ್ಲ ಒಳಗೊಂಡು ಇವತ್ತು ಜನ ಏನು ಹೇಳಿದ್ರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಪ್ರಿಯಾಂಕಾಗೆ ಆಶೀರ್ವಾದ ಮಾಡಿದ್ದಾರೆ ಹಾಂ ಖಂಡಿತ ಸಿಕ್ಕಿದೆ ಒಂದು ಲಕ್ಷದೇನೋ ಕಡಿಮೆ ಏನಲ್ಲ ಯಾಕಂದರೆ ಬೇರೆ ಕಡೆ ನೋಡಿದರೆ ಒಂದು ಲಕ್ಷ ಭಾಳ ದೊಡ್ಡ ಅಂತರ ಅದು ಯಾಕಂದ್ರೆ ಬೇಳೆ ಎಂಥ ಘಟಾನುಘಟಿಗಳು ಸೋತಿದ್ದಾರೆ ಕೆಲವು ಕಡೆ ಗ್ಯಾರಂಟಿ ವರ್ಕ್ ಆಗಿಲ್ಲ ನಮ್ಮಲ್ಲಿ ಆಗಿದೆ ಸೋ ಇದನ್ನು ಮುಂದಿನ ದಿನಗಳಲ್ಲಿ ಸರಿಪಡಿಸೋಂಥ ಪ್ರಯತ್ನ ಮಾಡೋದು ಕಡಿಮೆ ಆಗಿರೋದು ಹತ್ತನೇಲಿ ಆಗಿದೆ ಒಂದೇ ಆಗಿರೋದು ಹತ್ತನೇಲಿ ಒಂದೇ ಅಲ್ಲಿ ಹೊಸ್ದಾಗಿ ಬಂದಂಥ ಬಿ ಜೆ ಪಿ ಕಾರ್ಯಕರ್ತರು ಮೊನ್ನೆ ವಿಧಾನಸಭಾ ಚುನಾವಣೆ ಬಂದಂಥ ಉದ್ದೇಶಪೂರ್ವಕವಾಗಿ ಅವರು ನಮಗೆ ಅನ್ನೋ ದೃಷ್ಟಿ ಮುಂಚೆನೇ ಅವರು ಮೈಂಡ್ ಸೆಟ್ ಮಾಡಿದ್ರು ಅವರು ಅದು ನಮ್ಗೆ ಗೊತ್ತಿತ್ತು ಯಾಕೆ ನಾನು ಕೂಡ ಅಲ್ಲಿ ಭಾಳ ಹತ್ತಿರದಿಂದ ನೋಡಿದಾಗ ಅವರ ವರ್ತನೆ ವಿಭಿನ್ನವಾಗಿತ್ತು ಅಂದರೆ ನಮಗೂ ಪೂರ್ಣ ಪ್ರಮಾಣ ಸಪೋರ್ಟ್ ಅನ್ನೋದು ಅವ್ರ ಮೈಂಡ್ ಸೆಟ್ ಮಾಡಿಬಿಟ್ಟಿದ್ರು ಅವರು ಯಾರು ಕೂಡ ನಮ್ಮ ಹಳೆಯ ಕಾಂಗ್ರೆಸ್ಕರ್ ಏನಿದ್ರು ಹತ್ತನಿಯಲ್ಲಿ ಅವರು ಮನಸ್ಸು ಪೂರ್ವಕವಾಗಿ ಮಾಡಿದ್ದಾರೆ ಹೀಗಾಗಿ ಅಂಥದ್ದು ಒಂದು ಏಳು ಸಾವಿರ ಮೈನಸ್ ಆಗಿದೆ ಅಷ್ಟೇ ಅವರು ನಮ್ಮ ಲೀಡ್ಗೆ ಬಾಧಕ ಆಗಿಲ್ಲ ಎಕ್ಸಿಟ್ ಅಂತ ಮೊದಲೇ ಎಲ್ಲರೂ ಸುಳ್ಳು ಅಂತ ಹೇಳ್ತಾದ್ರೂ ಸುಳ್ಳು ಸಾಬೀತಾಗಿದೆ ಜನರನ್ನು ಅದಕ್ಕೆ ತಪ್ಪಿಸ್ಲಿಕ್ಕೆ ಕೆಲವು ಮೀಡಿಯಾಗಳು ಪ್ರಯತ್ನ ಮಾಡಿದ್ದೀವಿ ಸತ್ಯ ಸತ್ಯನೇ ಸತ್ಯ ಹೊರಗೆ ಬಂದಿದೆ ಜನ ನಿರೀಕ್ಷೆ ಮಾಡಿದ್ರೆ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡ್ತೀವಿ ಈ ಸಾರಿ ಒಂದು ಲಕ್ಷ ಗೆದ್ದಿದ್ದೀವಿ ಮುಂದಿನ ಸಾರಿ ಟಾರ್ಗೆಟು ಎರಡು ಲಕ್ಷ ಇನ್ನೂ ಇನ್ನೂ ಐದು ವರ್ಷ ಇದೆ ಈಗ ಹೇಳ್ತೀನಿ ಎರಡು ಲಕ್ಷ ಇದೇ ನಾವು ಎರಡು ಲಕ್ಷ ಗೆಲ್ಲಬೇಕಾಯಿತು ನಮ್ಮವ್ರಿಗೆ ಮೋಸ ಮಾಡಿದ್ರು ಅವನ ಮಹೇ ಮ ಮಹೇಶ್ ತಮ್ಮಣ್ಣವರು ಅವರ ಸಂಬಂಧಿಕರಿಗೆ ಕಲ್ಲೊಳ್ಕರಿಗೆ ಸಪೋರ್ಟ್ ಮಾಡಿದ್ರು ಸೊ ಅವನ ಬಗ್ಗೆ ದೂರು ನೀಡ್ತೀವಿ ಮಾಡಿ ಹೇಳ್ತೀವಿ ಉದ್ದೇಶಪೂರ್ವಕವಾಗಿ ನಮಗೆ ವಿರೋಧ ಮಾಡುವಂಥ ಪ್ರಯತ್ನ ಮಾಡಿದಂಥ ಅವನ ಬಗ್ಗೆ ಮಾಡಿ ದೂರ ನೀಡ್ತೀವಿ ಇನ್ನು ಕೆಲವು ನಮ್ಮವ್ರು ಅಲ್ಲಲ್ಲೇ ಸಣ್ಣ ಪುಟ್ಟ ವಿರೋಧ ಮಾಡಿದ್ದಾರೆ ಮುಂದೆ ಸಾರಿ ನಮಗೇನೋ ಗೊತ್ತಿಲ್ಲದೆ ನಾವು ಆಗಿ ಚುನಾವಣೆ ಮಾಡೋದು ನಮ್ಗೆ ಕೆಲವು ಎಲ್ಲ ಗೊತ್ತಾಗುತ್ತಿಲ್ಲ ಇವರು ಎಲ್ಲಿ ಮೋಸ ಮಾಡ್ತಾರೆ ನಮ್ಮವರೆ ನಮಗೂ ಸ್ವಲ್ಪ ಮೋಸ ಮಾಡೋದ್ರಿಂದ ಒಂದು ಲಕ್ಷ ಹಿನ್ನಡೆ ಆಗಿದೆ ಅಂದರೆ ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೊಳ್ತೀವಿ ಮತ್ತು ಯಾರು ಇರೋದು ಮಾಡಿದಾರ ಅಲ್ಲಿ ಕೂಡ ನಮ್ಮದೇ ಅಂತ ಸಂಘಟನೆ ಮಾಡಲಿಕ್ಕೆ ಸ್ವಂತ ಸಂಘಟನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ದಾಖಲೆ ಆಗಿದೆ ಉಮ ಉಮೆಣ್ಣದಲ್ಲಿ ಅತಿ ಕಡಿಮೆ ವಯಸ್ಸಿನವರಾಗಿದ್ದಾರೆ ಅದು ಶ್ರೇಯಸ್ಸ ಚಿಕ್ಕೋಡಿ ಚಿಕ್ಕೋಡಿ ಮತ್ತಾರಿ ಸೇರ್ತೈತೆ ಕರ್ನಾಟಕ ಸೇರ್ತೈತೆ ಸೊ ಅಂತ ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ ಅವಕಾಶನ ಅವರ ಸರಿಯಾದ ರೀತಿಯಿಂದ ಸದುಪಯೋಗ ಮಾಡ್ತಾರೆ ಈ ಭಾಗದ ಅಂತ ನಮ್ಮ ಭರವಸೆ ಇದೆ ನಾವು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಮಾಡ್ತೀವಿ ನಮ್ಮದೇನಿಲ್ಲ ನಾವು ಮುಂಚೆಯಿಂದ ಇಲ್ಲೇ ಹೊಸದಲ್ಲ ಅದರ ನಿಪ್ಪಾಣಿ ಓಡ್ತೀವಿ ಚಿಕ್ಕೋಡಿಗೆ ಹೋಗ್ತೀವಿ ರೈಬಾ ಕುಡ್ಚಿ ಎಲ್ಲ ಕಡೆ ಅತ್ತ ನೀವು ಓಡಾಡ್ತಿರ್ತೀವಿ ಹೀಗಾಗಿ ಏನು ಹೊಸದಲ್ಲ ಈಗಾಗಲೇ ನಾವು ಆಯ್ಕೆ ಆಗುತ್ತೆ ಮುಂಚೆನೇ ಈ ಭಾಗದ ನೀರಾವರಿ ಕಾಲುವೆಗಳ ಬಗ್ಗೆ ವೀಕ್ಷಣೆ ಇದ್ದೀವಿ ನೀರು ಎಲ್ಲಿಗೆ ಅರಿಸಬೇಕು ಯಾವ ರೀತಿ ಪ್ಲ್ಯಾನನ್ನು ಈಗಾಗಲೇ ಇದ್ದೀವಿ ಸೊ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡ್ತೀವಿ ಖಂಡಿತವಾಗಿ